ಮಾರ್ಚ್ 1ನೇ ತಾರೀಕಿನಿಂದ ಈ 4 ರಾಶಿಯವರಿಗೆ ಭಾರಿ rajayoga ಅನ್ನೋದು ಶುರುವಾಗುತ್ತೆ. ಸೋಲು ಎಂಬುವುದೇ ಇರುವುದಿಲ್ಲ. ಹಾಗಾದರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವುದು, ಹಾಗೆ ಅವುಗಳಿಗೆ ಯಾವೆಲ್ಲ ಲಾಭ ಸಿಗಲಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ ATV Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಮಾರ್ಚ್ 1ನೇ ತಾರೀಕಿನಿಂದ ಅದೃಷ್ಟವನ್ನು ಪಡೆಯಲಿರುವ ಆ ಅದೃಷ್ಟವಂತ ಮೊದಲ ರಾಶಿ ಯಾವುದೆಂದರೆ ಮೇಷರಾಶಿ. ಮೇಷರಾಶಿಯವರು ಮಾರ್ಚ್ 1ನೇ ತಾರೀಕಿನ ನಂತರ ಹೊಸ ಉದ್ಯೋಗವನ್ನು ಮಾಡಬೇಕು ಅಂದುಕೊಂಡಿರುವಂತಹ ವ್ಯಕ್ತಿಗಳಾಗಿದ್ದರೆ ಹೊಸ ಉದ್ಯೋಗಗಳನ್ನು ಮಾಡಲು ನಿಮಗೆ ಅವಕಾಶ ಅನ್ನೋದು ಒದಗಿ ಬರುತ್ತದೆ. ಮೇಷರಾಶಿಯವರು ಏನಾದರೂ ಈ ಮಾರ್ಚ್ 1ನೇ ತಾರೀಕಿನ ನಂತರ ಯಾವುದಾದ್ರೂ ಕೆಲಸನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ಮಾರ್ಚ್ 1ನೇ ತಾರೀಕಿನ ನಂತರ ನೀವು ಆ ಕೆಲಸನ ಪಡ್ಕೋತೀರಾ. ಆ ಕೆಲಸದಿಂದ ನಿಮಗೆ ಉತ್ತಮವಾದಂಥ ಲಾಭ ಅನ್ನೋದೇ ಖಂಡಿತವಾಗ್ಲೂ ಕೂಡ ಬರುತ್ತೆ. ಇನ್ನು ಆರ್ಥಿಕ ಸ್ಥಿತಿ ಮೊದಲಿಗಿಂತಲೂ ಕೂಡ ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತೆ. ಆರ್ಥಿಕ ಸ್ಥಿತಿ ಅಂದರೆ ನಿಮ್ಮ ಆರ್ಥಿಕ ಸ್ಥಿತಿ, ಹಣಕಾಸಿನ ವ್ಯವಹಾರ, ದುಡ್ಡು ಕಾಸಿನ ವ್ಯವಹಾರ ಮೊದಲಿಗಿಂತನೂ ಕೂಡ ಸುಧಾರಿಸುತ್ತೆ. ಹೆಚ್ಚಿನದಾಗಿ ಹೊಸ ಉದ್ಯೋಗದಿಂದ ನೀವು ಹೆಚ್ಚಿನ ಲಾಭ ಅನ್ನೋದನ್ನು ಪಡೆದುಕೊಳ್ತೀರಾ. ಇದರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬಹುದು. ವೃತ್ತಿ ಜೀವನದಲ್ಲಿ ಬರುವಂತಹ ಅಡೆತಡೆಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು, ತಾಪತ್ರೆಗಳು ಏನೇ ಇದ್ರೂ ಕೂಡ ಅದರಿಂದ ನಿಮಗೆ ಸಂಪೂರ್ಣವಾಗಿ ಆ ತೊಂದರೆಗಳು ದೂರ ಆಗಿ ಸಾಕಷ್ಟು ಲಾಭ ಅನ್ನೋದೇ ಆಗತ್ತೆ. ಇನ್ನು ನೀವು ಯಾವುದಾದ್ರೂ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ನೀವು ನಿರ್ಧಾರ ತೆಗೆದುಕೊಳ್ಳುವುದು ಮುಖ್ಯವಾಗಿರುತ್ತೆ. ನೀವು ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಯಾವುದಾದ್ರೂ ವ್ಯವಹಾರನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಇಲ್ಲ ಅಂದರೆ ನಿಮ್ಮ ಹಣನ ಎಲ್ಲಾದರೂ ಹೂಡಿಕೆ ಮಾಡಬೇಕು ಅಂತ ನೀವೇನಾದರೂ ಯೋಚನೆ ಮಾಡ್ತಿದ್ರೆ ಖಂಡಿತವಾಗ್ಲೂ ನಿಮ್ಮ ತಂದೆ ತಾಯಿ ಅಥವಾ ಹೆಂಡತಿ ಇವರಿಂದ ನೀವು ಸಲಹೆನ ಪಡ್ಕೊಂಡು ನಂತರ ನೀವು ಆ ಕೆಲಸನ ಶುರು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ನಿರ್ಧಾರ ತುಂಬಾ ಮುಖ್ಯವಾಗಿರುತ್ತೆ. ನಿಮಗೆ ಒಂದು ಗೊತ್ತಿದ್ರೆ ಒಂದು ಗೊತ್ತಿರಲ್ಲ. ನೀವು ನಿಮ್ಮ ಕುಟುಂಬದವ್ರ ಜೊತೆ ಚರ್ಚೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಿಲ್ಲದಿರೋ ವಿಚಾರಗಳು ಕೂಡ ತಿಳಿಯುತ್ತೆ. ಇನ್ನು ವಿದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡಬೇಕು ಅಂತೇನಾದರೂ ಮೇಷರಾಶಿಯವರು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ಮಾರ್ಚ್ 1ನೇ ತಾರೀಕಿನಿಂದ ಆಗುತ್ತೆ. ಇದರಿಂದ ನಿಮಗೆ ತುಂಬ ಲಾಭ ಅನ್ನೋದು ಕೂಡ ಆಗುತ್ತೆ. ತಂದೆ ತಾಯಿಯ ಬೆಂಬಲವನ್ನು ನೀವು ಈ ಸಮಯದಲ್ಲಿ ಪಡ್ಕೋತೀರಾ. ನಿಮಗೆ ವಿದೇಶ ಪ್ರಯಾಣ ಮಾಡೋಕ್ಕೆ ಆಗಿರಬಹುದು, ಜೀವನದಲ್ಲೇ ಆಗಿರಬಹುದು, ಮಾರ್ಚ್ ತಿಂಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ತಂದೆ ತಾಯಿ ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡ್ಬಿಡ್ತಾರೆ. ಹಾಗಾಗಿ ನಿಮಗೆ ಖಂಡಿತವಾಗ್ಲೂ ಕೂಡ ಎಲ್ಲದರಲ್ಲೂ ಸಕ್ಸಸ್ ಅನ್ನೋದು ಕಾಣ್ತಾ ಹೋಗ್ತೀರಾ. ಇನ್ನು ಅದೃಷ್ಟವನ್ನು ಪಡೆಯಲಿರುವ ಮಾರ್ಚ್ 1ನೇ ತಾರೀಕಿನ ನಂತರ ಎರಡನೇ ರಾಶಿ ಯಾವುದು ಅಂತ ನೋಡೋದಾದರೆ ಮೇಷರಾಶಿ ಆದಮೇಲೆ ಇನ್ನು ಕುಂಭರಾಶಿಯವರು ಕುಟುಂಬದ ಸದಸ್ಯರಲ್ಲಿ ಆರೋಗ್ಯದ ವಿಚಾರದಲ್ಲಿ ನೀವು ಖಂಡಿತವಾಗ್ಲೂ ಕೂಡ ಒಳ್ಳೆಯದನ್ನೇ ಪಡ್ಕೋತೀರಾ. ಯಾವ ರೀತಿ ಅಂತ ಹೇಳೋದಾದರೆ, ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಂದೆ ತಾಯಿ ಅಥವಾ ಹೆಂಡತಿ ಮಕ್ಕಳು ಇವರು ಅನಾರೋಗ್ಯದಲ್ಲೇ ಯಾವಾಗಲೂ ಕಾಡ್ತಿರ್ತಾರೆ. ನಿಮಗೆ ಅದರಲ್ಲಿ ಹಣ ಖರ್ಚು ಮಾಡಿ ಖರ್ಚು ಮಾಡಿ ತುಂಬ ಬೇಸತ್ತೋಗಿರ್ತೀರ. ಆದರೆ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಕುಟುಂಬದವರ ವಿಚಾರದಲ್ಲಿ ನೀವು ಒಳ್ಳೆಯದನ್ನೇ ಪಡ್ಕೋತೀರಾ. ಆರೋಗ್ಯದಲ್ಲಿ ಚೇತರಿಕೆ ಅನ್ನೋದನ್ನು ನೀವು ಕಾಣ್ಕೋತೀರಾ. ಹೊಸ ಸವಾಲನ್ನು ಮಾಡಿಕೊಳ್ಳುವಂತಹ ಪ್ರಯತ್ನಗಳು ನಿಮ್ಮ ಎದುರಿಗೆ ಬರುತ್ತೆ. ಹೊಸ ಸವಾಲು ಅಂದರೆ ನೀವು ಯಾವುದಾದ್ರೂ ಒಂದು ಕೆಲಸನ ಮಾಡೇ ಮಾಡ್ತೀನಿ ಅಂತ ಸವಾಲು ತಗೋತೀರಾ. ಆ ಕೆಲಸದಲ್ಲಿ ಅಂತಹ ಪ್ರಯತ್ನಗಳನ್ನ ಮಾಡೋದ್ರಿಂದ ಧನಲಾಭ ಕೂಡ ಹೆಚ್ಚಾಗುತ್ತೆ. ಇನ್ನು ದೂರದ ಪ್ರಯಾಣದ ಬಗ್ಗೆ ಯೋಚನೆ ಮಾಡ್ತಿದ್ರೆ ದೂರದ ಪ್ರಯಾಣಕ್ಕೆ ಹೋಗುವಂತಹ ಸಾಧ್ಯತೆ ಇರುತ್ತೆ. ಇದು ಉತ್ತಮವಾಗಿರುತ್ತೆ. ನೀವು ಎಲ್ಲಾದರೂ ಹೊರಗಡೆ ಹೋಗಿ ನಾನು ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ ಖಂಡಿತವಾಗ್ಲೂ ಕೂಡ ಮಾರ್ಚ್ 1ನೇ ತಾರೀಕಿನ ನಂತರ ನಿಮಗೆ ಒಳ್ಳೆಯದೇ ಆಗುತ್ತೆ. ಸಮಾಜದಲ್ಲಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಿ ಸಮಾಜದಲ್ಲಿ ಒಳ್ಳೆಯ ಕೀರ್ತಿನ ಪಡ್ಕೋತೀರಾ. ನೀವು ಫಸ್ಟೇ ಕುಂಭರಾಶಿಯವರು ಎಲ್ರಿಗೂ ಕೂಡ ನೀವು ಸಹಾಯನ ಮಾಡಿದಷ್ಟು ನಿಮಗೆ ಏಳಿಗೆ ಆಗುತ್ತೆ. ಅಂಥದ್ರಲ್ಲಿ ಮಾರ್ಚ್ ತಿಂಗಳಲ್ಲಿ ಜಾಸ್ತಿ ಸಹಾಯನ ಮಾಡ್ತೀರಾ. ಅದರಿಂದ ನಿಮಗೆ ಕೀರ್ತಿ ಪ್ರತಿಷ್ಠೆ ಅನ್ನೋದು ಸಮಾಜದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಅದೃಷ್ಟವನ್ನು ಪಡೆಯಲಿರುವಂತಹ ಮೂರನೇ ರಾಶಿ ಯಾವುದು ಅಂತ ನೋಡೋದಾದರೆ, ಮೂರನೇ ರಾಶಿ ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಯ ಉದ್ಯಮಿಗಳಿಗೆ ಹೊಸ ಹೂಡಿಕೆಯನ್ನು ನೀವು ಪಡೆದುಕೊಳ್ತೀರಾ. ಕನ್ಯಾ ರಾಶಿಯವರು ಏನಾದರೂ ಕೆಲಸ ಮಾಡ್ತಿರ್ತೀರಲ್ಲ, ಅಂಥವರು ನಿಮ್ಮ ಹಣನ ಯಾವುದಾದ್ರೂ ಕಡೆ ಹೆಚ್ಚಾಗಿ ನಿಮಗೆ ಲಾಭ ಸಿಗುವಂತಹ ಕಡೆ ನೀವು ಹೂಡಿಕೆ ಅನ್ನೋದನ್ನು ಮಾಡ್ತೀರಾ. ಹಣಕಾಸಿನ ವ್ಯವಹಾರಗಳು ತುಂಬಾ ಆಶಾದಾಯಕವಾಗಿರುತ್ತೆ. ನಿಮ್ಮ ಹಣಕಾಸಿನ ವ್ಯವಹಾರಗಳು ಇರುತ್ತಲ್ಲ, ನಿಮ್ಮ ದುಡ್ಡು ಕಾಸು, ಇದರಿಂದ ನಿಮಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಇದು ಡಬಲ್ ಬಡ್ಡಿ ಸಿಗುವಂಥದ್ದು, ಈ ಥರ ಫಿಕ್ಸು ಡೆಪಾಸಿಟ್ ಮಾಡೋದಾಗಿರಲಿ, ಈ ಥರ ನಿಮ್ಮ ಜೀವನದಲ್ಲಿ ಹಣಕಾಸಿನ ವಿಚಾರದಲ್ಲಿ ಮಾರ್ಚ್ ತಿಂಗಳಲ್ಲಿ ತುಂಬಾ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬಹುದು. ಉದ್ಯೋಗ ಇಲ್ಲದೆ ಇರುವಂತಹ ವ್ಯಕ್ತಿಗಳಿಗೆ ಉತ್ತಮವಾದಂತಹ ಅವಕಾಶ ಅನ್ನೋದು ದೊರೆಯುತ್ತೆ. ಇವರೇನಾದರೂ ಉದ್ಯೋಗ ಇಲ್ಲದೆ ನೀವು ಪರದಾಡ್ತಿದ್ರೆ, ಯೋಚನೆ ಮಾಡ್ತಿದ್ರೆ, ಮಾರ್ಚ್ ತಿಂಗಳಲ್ಲಿ ನೀವು ಊಹೆನೂ ಮಾಡಿರಲ್ಲ ಅಂತಹ ಒಂದು ಉದ್ಯೋಗ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಅಂತಾನೆ ಹೇಳ್ಬಹುದು. ಅಂತಹ ಅವಕಾಶನ ಈ ರಾಶಿಯವರು ಬಳಸಿಕೊಳ್ಳೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಕೂಡ ವಿಪರೀತವಾದ ಲಾಭ ಅನ್ನೋದಾಗುತ್ತೆ. ನಿಮ್ಮ ಜೀವನದಲ್ಲಿ ಉದ್ಧಾರ ಅನ್ನೋದಾಗ್ತೀರಾ. ಹಾಗೇನೆ ಅತಿ ಹೆಚ್ಚಾಗಿ ಧನ ಲಾಭನ ಪಡ್ಕೋತೀರಾ ಅಂತಾನೆ ಹೇಳ್ಬೋದು. ಇನ್ನು ಕೊನೆಯದಾಗಿ ಅದೃಷ್ಟವನ್ನು ಮಾರ್ಚ್ ತಿಂಗಳ ನಂತರ ಪಡೆಯಲಿರುವ ಆ ಅದೃಷ್ಟವಂತ ರಾಶಿ ಯಾವುದು ಅಂತ ನೋಡೋದಾದರೆ ಮೀನರಾಶಿ. ಮೀನರಾಶಿಯವರು ಕೆಲಸ ಮಾಡಿರುವಂತಹ ಸ್ಥಳದಲ್ಲಿ ಗೌರವ ಮತ್ತು ಪ್ರಶಂಸೆಯನ್ನು ಪಡ್ಕೊಳ್ತೀರಾ.
ನೀವು ಕೆಲಸ ಮಾಡ್ತಿರ್ತೀರಲ್ಲ, ಅದರಲ್ಲಿ ನೀವು ಯಾವುದಾದ್ರೂ ಪ್ರಮೋಷನ್ಗೆ ಹೋಗ್ತೀರಾ. ಹಾಗೆಯೇ ನೀವು ಏನಾದರೂ ಒಂದು ಕೆಲಸನ ವಿಪರೀತವಾಗಿ ಸಖತ್ತಾಗಿ ಮಾಡಿಬಿಡ್ತೀರಾ. ಅಷ್ಟು ಇಂಟೆಲಿಜೆಂಟಾಗಿ ಮಾಡಿ ನಿಮ್ಮ ಕೆಲಸ ಇರೋ ಕಡೆ, ನೀವು ಕೆಲಸ ಮಾಡೋ ಕಡೆ ಸೈ ಅಂತ ಅನ್ಸ್ಕೋತೀರಾ. ಸಮಾಜದಲ್ಲಿ ಎಲ್ಲ ಕೆಲಸವನ್ನು ಬಳಸಿಕೊಳ್ಳೋದ್ರಿಂದ ನೀವು ಒಳಿತನ್ನು ಕಾಣ್ತೀರಾ. ನಿಮಗೆ ಯಾವುದೇ ಕೆಲಸ ಸಿಕ್ಕಲಿ ಅದನ್ನು ನೀವು ಭಕ್ತಿಯಿಂದ ಹಾಗೆಯೇ ಮಾನವೀಯತೆಯಿಂದ ಆ ಕೆಲಸನ ಮಾಡೋದ್ರಿಂದ ಒಳ್ಳೆ ಹೆಸರು ಅನ್ನೋದನ್ನು ಕೂಡ ಪಡ್ಕೋತೀರಾ. ಇನ್ನು ಆರೋಗ್ಯದ ಕಡೆಗೆ ಈ ರಾಶಿಯವರು ಹೆಚ್ಚು ಗಮನನ ಕೊಡ್ತೀರಾ. ಹಾಗಾಗಿ ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಅನ್ನೋದು ಮಾರ್ಚ್ ತಿಂಗಳಲ್ಲೇ ಬರಲ್ಲ. ಇನ್ನು ತಂದೆ ತಾಯಿ, ಗುರು ಹಿರಿಯರ ಮಾರ್ಗದರ್ಶನ ಪಡೆದುಕೊಂಡು ನಿಮ್ಮ ಕೆಲಸನ ಮಾಡೋದ್ರಿಂದ ಸಾಕಷ್ಟು ಏಳಿಗೆ ಕೂಡ ಕಾಣ್ತೀರಾ. ನಿಮ್ಮ ಕುಟುಂಬದವರು ಅಥವಾ ನಿಮ್ಮ ಗುರುಗಳು ಈ ಥರ ಯಾರಾದರೂ ಅವ್ರ ಹತ್ರ ನೀವೇನಾದರೂ ಒಂದು ಸಲಹೆನ ತಗೊಂಡ್ರೆ ಖಂಡಿತವಾಗ್ಲೂ ಕೂಡ ಆ ಸಲಹೆಯಿಂದ ನೀವು ಅತಿ ಹೆಚ್ಚು ಲಾಭನ ಪಡ್ಕೋತೀರಾ, ಅತಿ ಹೆಚ್ಚು ಮುಂದೆ ಬರ್ತೀರಾ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಉತ್ತಮದಾಯಕವಾಗಿರುವಂಥ ದಿನ ಅನ್ನೋದನ್ನ ಕಾಣ್ತೀರಾ. ಹಾಗಾಗಿ ಸಾಕಷ್ಟು ಲಾಭ ಅನ್ನೋದು ಕೂಡ ನಿಮ್ಮ ಮುಂದೆನೇ ಬರುತ್ತೆ. ಇನ್ನು ನಿಮ್ಮ ಮುಂದಿನ ದಿನಗಳು ಮಾರ್ಚ್ ತಿಂಗಳ ನಂತರ ಅನುಕೂಲವಾಗಿರುತ್ತೆ. ಇನ್ನು ಮದುವೆ ಆಗದೆ ಇರುವಂಥ ಮೀನರಾಶಿಯವರಿಗೆ ಮದುವೆ ಆಗುವಂತಹ ಯೋಗ ಕೂಡ ಮಾರ್ಚ್ ತಿಂಗಳಲ್ಲೇ ಇದೆ. ನೋಡಿದ್ರಲ್ಲ, ಆದಾಯ ಕೂಡ ಹೆಚ್ಚಿಸಿಕೊಂಡು ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಮಾರ್ಚ್ ತಿಂಗಳ ನಂತರ ಪಡೆಯಲಿರುವ ಅದೃಷ್ಟವಂತ 4 ರಾಶಿಗಳು ಯಾವುದು ಅಂತ. ನಿಮ್ಮದು ಕೂಡ ಇದೇ ರಾಶಿಯಾಗಿದೆಯಾ ಅಥವಾ ನಿಮ್ಮ ರಾಶಿ ಇದ್ದರೂ ಅಥವಾ ಇಲ್ಲದೇ ಇದ್ದರೂ ನಿಮ್ಮ ರಾಶಿಯನ್ನು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಇರ್ತೀನಿ, ಒಳ್ಳೆ ಒಳ್ಳೆ ವಿಡಿಯೋ ಜೊತೆ ಬರ್ತಾ ಇರ್ತೀನಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.